ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೆ. మమ్మల్ని ఎవడ్రా బుజ్జి ఆపేవాడు? మమ్మల్ని ఎవడ్రా బుజ్జి ఆపేవాడు? మమ్మల్ని ఎవడ్రా బుజ్జి ఆపేవాడు? ಶಿವಶಂಕರ್ ರೆಡ್ಡಿ ಸಾಹೇಬರು ಲಯನ್ is back. ನನಗೆ ಭರವಸೆ ಇದೆ, ನಮ್ ಶಿವಶಂಕರ್ ರೆಡ್ಡಿ ಸಾಹೇಬರು ಮುಂದೆ ಬರೋ ಚುನಾವಣೆಯಲ್ಲಿ ಗೆಲ್ತಾರೆ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ತಾರೆ. ಇದಂತೂ ಸತ್ಯ. ನಾನ್ ಜೀವನದಲ್ಲಿ ಶಿವಶಂಕರ್ ರೆಡ್ಡಿ ಸಾಹೇಬರು, ನಮ್ ಚಿಂತಾಮಣಿ MC ಸಾಹೇಬರು, ರಮೇಶ್ ಕುಮಾರ್ ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರು, ಇವರೆಲ್ಲ ಫಸ್ಟ್ ನನ್ಗೆ ಎಲೆಕ್ಷನ್ ನಿಂತ್ಕೋ ಅಂತ ಹೇಳಿದ್ದೆ. ಈ ಎಲ್ಲ ಹೇಳಿ ನನಗೆ ಟಿಕೆಟ್ ಕೊಡಿಸಿ ಇವತ್ತು ನಾನು ಏನಾದ್ರೂ ಆಗಿದ್ದೀನಿ ಅಂದ್ರೆ ನನ್ನ ಋಣ ಕೊನೆವರೆಗೂ ಸಾಹೇಬ್ರ ಮೇಲೆ ಇರುತ್ತೆ. ಇಲ್ಲೇ ಮಾರ್ಚ್ ಅಲ್ಲಿ ನಾನು ಸಾಹೇಬರು ಜಸ್ಟ್ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನನಗೇನ್ ಆಲೋಚನೆ ಇಲ್ಲ. ಮಾರ್ಚ್ 23ನೇ ತಾರೀಕು ಜಸ್ಟ್ ಮಾತಾಡ್ಕೊಂಡು ಬರೋಣ ಅಂತಿದ್ದೆ. ಸಾಹೇಬರು, ನಮ್ಮ ಈಗಿನ ಉಸ್ತುವಾರಿ ಸಚಿವರು ಇಬ್ರು ಕೂತ್ಕೊಂಡು ಯಾಕೆ ಎಲೆಕ್ಷನ್ ನಿಲ್ಬಾರ್ದು ಅಂತ ಏನ್ ಅವಕಾಶ ಕೊಟ್ರು. ನನಗೆ ರಾತ್ರಿ 1 ಗಂಟೆ 2 ಗಂಟೆವರೆಗೂ ಪಾಪ ಹೈಕಮಾಂಡ್ ಜೊತೆ ಮಾತಾಡಿ ನನಗೆ ಬಿ ಫಾರ್ಮ್ ತಗ್ಸ್ಕೊಟ್ರು. ನನಗೆ ನಂಬಿಕೆ ಇದೆ, ನನ್ನ ಋಣ ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು ಇವತ್ತೊಂದು ಪವರ್ಫುಲ್ ಪ್ರಾಧಿಕಾರಕ್ಕೆ, ಇವತ್ತು HN ಪ್ರಾಧಿಕಾರ ನಮ್ ಸರ್ಕಾರ ಕೊಟ್ಟಿದೆ ಅಂದ್ರೆ ಇದು HN ಸಾಹೇಬ್ರಿಗೂ ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೂ gowribidnur ಕೊಟ್ಟಿರೋ ಕೊಡುಗೆ ಇದು. ನೀವ್ ಒಂದ್ ಯೋಚನೆ ಮಾಡ್ಬೇಕು ಅಣ್ಣ, ನಿಮ್ಗೆ ಯಾರಾದ್ರೂ ಒಂದೊತ್ತು ಊಟ ಕೊಟ್ರೇನೆ ಸಲ್ಲಗುಂಡಪ್ಪ ಅಂತಾರೆ. నెలకు రెండు రెండు వేలు, పొదు పొదు కేజీలు భీము, బస్ ఎక్కితే టికెట్ ఫ్రీ. ఇంత ఇచ్చేటోడు కాంగ్రెస్ కోట లేదా? కాంగ్రెస్ ఎట్లా ఉండాలా లేదా? ಗೌರಿಬಿದನೂರಲ್ಲಿ ಕಾಂಗ್ರೆಸ್ ಅಂದ್ರೆ ಶಿವಶಂಕರ್ ರೆಡ್ಡಿ, ಶಿವಶಂಕರ್ ರೆಡ್ಡಿ ಸಾಹೇಬ್ರು ಅಂದ್ರೆ ಕಾಂಗ್ರೆಸ್, ಅದು ಅಲ್ಟಿಮೇಟ್. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಶಿವಶಂಕರ್ ರೆಡ್ಡಿ ಸಾಹೇಬ್ರು ಇವತ್ತು ಮತ್ತೆ ಇವತ್ತು ಸಿಂಹ ಗರ್ಜಿಸ್ದಂಗಿದೆ. ಈ ಪ್ರೀತಿ ಎಲ್ಲ ನೋಡಿದ್ರೆ ನಾನು ಬೆಳಗ್ಗೆಯಿಂದ ಅವ್ರನ್ನ ರಿಸೀವ್ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡ್ಬೇಕು ಅಂತ ಮತ್ತೆ ನನಗೆ ಗಟ್ಟಿಯಾದ ನಂಬಿಕೆ ಇದೆ. ಸಾಹೇಬ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಮ್ಮನ್ನೆಲ್ಲ ರಾಜಕಾರಣಕ್ಕೆ ತಂದು ನಮ್ಮನ್ನ MLA ಮಾಡಿ ಅವ್ರ ಸತತ ಮಾರ್ಗದರ್ಶನದಿಂದ ನಾವು ಈಗ ಮುಂದೆ ಹೋಗ್ತಿದೀವಿ. ಸರ್, ನಿಮ್ಗೆ ಒಳ್ಳೇದಾಗತ್ತೆ. ನೀವು, ನಾನು ಮತ್ತೆ ಹೇಳ್ತೀನಿ, ಮತ್ತೆ ನೀವು ಗೆಲ್ತೀರಾ, ನೀವು ಮಿನಿಸ್ಟರ್ ಆಗ್ತೀರಾ. ನೀವು ಮಿನಿಸ್ಟರ್ ಆಗಿ ನಾವು ನಿಮ್ ಜೊತೆ ಶಾಸಕರಾಗೋದು ಕನ್ಫರ್ಮ್. ಸಾಹೇಬ್ರನ್ನ ನಾನ್ ಮೊನ್ನೆ ಅವ್ರನ್ನ ಒಂದೊಳ್ಳೆ ದೊಡ್ಡ ಖಾತೆಯಲ್ಲಿ ಸಚಿವರಾಗಿ ನೋಡ್ಬೇಕು ಅಂತ ನನಗೆ ಆಸೆ. ನಾನು ಅವರೆಲ್ಲ ಅವ್ರ ಋಣ ಎಲ್ಲ ನಾವು ತೀರ್ಸಕ್ಕಾಗಲ್ಲ. ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ ಸಾಹೇಬ್ರನ್ನ ಮತ್ತೆ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಒಂದ್ ಒಳ್ಳೆ ಖಾತೆಯಲ್ಲಿ ಅವ್ರ ಸಚಿವರಾಗ್ಬೇಕು, ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು ಅನ್ನೋದು ಆಸೆ. ನೀವೆಲ್ಲ ನಮ್ ಸಾಹೇಬ್ರ ಜೊತೆ ಸರ್ಕಾರದಲ್ಲಿ ಇರಿ. ಸರ್ಕಾರದಲ್ಲಿ ನಮ್ ಸಾಹೇಬ್ರೆ ಪವರ್ಫುಲ್ಲು, ಮರ್ತೋಗ್ಬೇಡಿ.
ಶಿವಶಂಕರ್ ರೆಡ್ಡಿ ಅವ್ರ ಮಾತನ್ನ ಸಿದ್ದರಾಮಯ್ಯ ಸಾಹೇಬರು ತೆಗೆದಾಕಲ್ಲ, ಡಿ.ಕೆ. ಶಿವಕುಮಾರ್ ಸಾಹೇಬರು ತೆಗೆದಾಕಲ್ಲ, ಯಾರು ತೆಗೆದಾಕಲ್ಲ. ಇನ್ನು ನಮ್ಮಂತ ಹೊಸ ಶಾಸಕರಂತೂ ಅವ್ರು ಗೆರೆ ಹಾಕಿದ್ರೆ ನಾವು ದಾಟೋದೇ ಇಲ್ಲ.